ಈಗ ನಮ್ಮ ಪಯಣ HARIHARದಿಂದ MYSURUನತ್ತ ನಾಗೇಶ್ ಹಾಗೂ ರಕ್ಷಿತಾ ಅವರ ವಿವಾಹದ ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮ ಜೊತೆ ಬನ್ನಿ. ನಮ್ಮ ಪಯಣ ಸುಖವಾಗಿರ್ಬೇಕು ಅಂತಂದ್ರೆ ಅದಕ್ಕೆ ಸಾರಥಿ ಆಗಿರುವಂತಹ ನಮ್ಮ ಡ್ರೈವರ್ ಸರ್ ತುಂಬಾ ಚೆನ್ನಾಗಿರ್ಬೇಕು. ಫಸ್ಟ್ ಅವ್ರ ಪರಿಚಯ ಮಾಡ್ಕೊಂಡ್ಬಿಡೋಣ. ಸರ್ ನಮಸ್ಕಾರ. ನಮ್ ಸರ್ ರೋಡ್ ಕಡೆ ಧ್ಯಾನ ಇದೆ, ಸೇಫಾಗಿ ಕರ್ಕೊಂಡು ಹೋಗ್ಬೇಕು. ಪಯಣಿಕರಣ ಅನ್ನೋದೇ ಅವರ ಬಹಳ ಇದು.
ಜ್ಞಾನದೇವ್ ತುಕಾರಾಮ್ ಪಂಡರಿನಾಥ್ ಭಗವಾನ್ ಕಿ ಜೈ.
ಜೈ. ಹಾಗೆ ಇವಾಗ ನಮ್ ಡ್ರೈವರ್ ಸರ್ನ ಪರಿಚಯ ಮಾಡ್ಕೊಂಡು ಹೋಗ್ಬಿಡೋಣ. ಒಂದೇ ನಿಮಿಷ ಸರ್, ಬಸ್ ನಿಲ್ಲಿಸ್ಬಿಡಿ. ಸರ್ ನಿಮ್ಮ ಹೆಸರು?
ಸರ್ ಕರಿಬಸಪ್ಪ ಅಂತೇಳಿ.
ಈಗ ಮೊದಲನೇದಾಗಿ ನಾಗೇಶ್ ಅವರ ತಂದೆಯವರು. ಸೊ ನಾಗೇಶ್ ಅವರವರ ತಂದೆಯವರು ಪಾಂಡುರಂಗ ಕುಂಟೆಯವರು ನಮ್ಮ ಜೊತೆಗಿದ್ದಾರೆ.
ಮೇಡಮ್
ಬನ್ನಿ, ಅವರೆಷ್ಟು ಟೆನ್ಷನ್ ಅಲ್ಲಿ ಇದ್ದಾರೆ. ಆಕ್ಚುಲಿ ಮದುವೆ ಅಂದ್ರೇ ಒಂದು ಸಂಭ್ರಮ, ಆ ಸಂಭ್ರಮದಲ್ಲಿ ಸಾಕಷ್ಟು ಜವಾಬ್ದಾರಿನ ಹೊತ್ತಿರ್ತಾರೆ ತಂದೆಯವರು. ಸೊ ಬನ್ನಿ, ಅವರ ಪರಿಚಯ ಮಾಡ್ಕೊಳ್ತಾ ನಮ್ಮ ಪಯಣ ನಾವು ಇಲ್ಲಿಂದ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ, ಸರ್ ನಮಸ್ಕಾರ,
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಫೈನ್.
Okay, fine.
ಹಾಂ,
ಎಷ್ಟು ಇಷ್ಟು ಆರಾಮಾಗಿ ಹೇಳ್ತಾ ಇದ್ದೀರಾ ಸರ್, ಟೆನ್ಷನ್ ಇಲ್ವಾ ಮದ್ವೆದು?
ಅದು ಇದ್ದೇ ಇರ್ತತೆ. ಅದು ಒಂದು ಪಾರ್ಟ್.
ಹಾ,
ನೀವು ಸಂದರ್ಶನ ಮಾಡ್ತಿರೋದೇ ಇನ್ನೊಂದು ಪಾರ್ಟ್.
ಓಕೆ, ಫುಲ್ ಜೋಶಲ್ಲಿದ್ದಾರಪ್ಪ, ನಮ್ಗಿಂತ ಎಕ್ಸ್ಟ್ರಾ ಆರ್ಡಿನರಿ ಜೋಶಲ್ಲಿದ್ದಾರೆ. ನಮಗೆ ಈ ತರ ಎನರ್ಜಿನೇ ಬೇಕು, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡ್ ಬರ್ಬೇಕು ಅಂತಂದ್ರೆ. ಸರ್ ಇವಾಗ ಹೇಳಿ, ಹೇಗೆ ತಯಾರಿ ಮಾಡ್ಕೊಂಡ್ರಿ, ಈಗೆಲ್ಲ ಯಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಪಯಣಕ್ಕೆ?
ಇದಕ್ಕೆ ನಮ್ಮೆಲ್ಲರ ಸ್ನೇಹಿತರು ಮತ್ತು ಹಿರಿಯರ ಸಹಕಾರ ಇದೆ. ಆಮೇಲೆ ನಮ್ಮ ಮನೋಬಲನೂ ಇದೆ.
ಓಕೆ
ನಾವು ಇದೆಲ್ಲನೂ ಒಂದು ಒಳ್ಳೆ ರೀತಿಯಿಂದ, ಉತ್ತಮ ರೀತಿಯಿಂದ, ಎಲ್ಲರ ಸಾರಥ್ಯದಲ್ಲಿ, ಎಲ್ಲರ ಸಂಗಮದಲ್ಲಿ ನಡೆಸಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು, ದೇಹ ದ್ವೇಷ ಇಟ್ಕೊಂಡು ಈ ನನ್ನ ಮಗನ ಮದುವೆ ಕಾರ್ಯಕ್ರಮಕ್ಕೆ ಮುನ್ನುಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಮಾತುಗಳು ಹೇಗಿದೆಪ್ಪ ಅಂತಂದ್ರೆ ಮಗನ ಮದುವೆಯ ಜೊತೆಯಲ್ಲಿ ಅವರ ಮದುವೆಯ ನೆನಪುಗಳನ್ನ ಅವರು ನೆನಪಾಗ್ತಾ ಇದ್ದಾರೆ, ಮೆಲ್ಕಾಗ್ತಿದ್ದಾರೆ ಅಂತ ಹೇಳ್ಬೋದು.
ಬರ್ರಿ ಮೇಡಮ್.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಪ್ರಶಾಂತಹೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಸಂಬಂಧಿಕರು ವಿಘ್ನೇಶ್ವರನ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಕೂಡ ನಮ್ಮ ನಕ್ಷತ್ರ ವಾಹಿನಿಯ ಇಡೀ ತಂಡದೊಂದಿಗೆ ವಿಘ್ನೇಶ್ವರನ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಬಾಡದೆ ಇರೋ ತರ ಇರ್ಲಿ, ಎಲ್ಲರೂ ಸ್ಮೈಲ್ ಮಾಡ್ತಾರೆ, ಆಕ್ಟಿವ್ ಆಗಿರಿ, ಟೆನ್ಷನ್ನ ಹೊರಗಿಟ್ಬಿಡಿ.
ಆಗ್ಲೇ ಹೇಳ್ದಂಗೆ HARIHARದಿಂದ MYSURUವಿನತ್ತ ನಮ್ಮ ಪಯಣ ಸಾಗ್ತಾ ಇದೆ. ಇವಾಗ ಉಪಾಹಾರದ ಸಮಯ. ಸೊ ಟಿಫನ್ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಇವಾಗ ಹೈವೇಯಲ್ಲಿ ಒಂದು ರೋಡ್ ಸೈಡ್ ನಿಲ್ಸಿದೀವಿ. ಎರಡು ಬಸ್ ಬಂದಿದೆ, ನೋಡ್ತಾ ಇರ್ಬೋದು. ಎರಡೂ ಬಸ್ ಜನಗಳು ತುಂಬಿ ತುಳುಕ್ತಾ ಇದ್ದಾರೆ. ಮದುವೆ ಅಂದ್ರೇನೆ ಒಂದು ಸಂಭ್ರಮ. ಆ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ನಮ್ಮ ಇಡೀ ವಾಹಿನಿಯ ತಂಡ ಭಾಗಿಯಾಗಿದೆ. ಸೊ ಒಂದೊಂದೇ ಬಾಕ್ಸ್ ಹೋಗ್ತಾ ಇದೆ. ಸ್ಮೆಲ್ಗೆ ಹೊಟ್ಟೆ ಕೂಡ ತಾಳ ಹಾಕ್ತಾ ಇದೆ. ನೀವು ಬನ್ನಿ, ನೋಡ್ಕೊಂತ ಊಟ ಮಾಡ್ಕೊಳ್ತಾ ಈ ಮದುವೆಯಲ್ಲಿ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗೋಣ ಅಂತ ಹೇಳ್ತಾ, ಸೊ ಹೋಗ್ತಾ ಇರೋ ಸ್ಪೀಡ್ಗೆ ಒಳಗಡೆ ಇರೋರು ಅಷ್ಟೇ ಸ್ಪೀಡಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಮಾರ್ನಿಂಗ್ ಆಗಿದೆ, ಕಾಫಿ ಕುಡ್ದವರು. ಸೊ ಸಂಭ್ರಮಾಚರಣೆಯಲ್ಲಿ ಊಟ ಟಿಫನ್ ಎಲ್ಲ ಮರ್ತೋಗಿರೋ ಹಾಗಿದೆ. ಆದ್ರೂ ಹೊಟ್ಟೆ ಅನ್ನೋ ಮಹಾನ್ ಭಾವ ಕೇಳ್ಬೇಕಲ್ವಾ? ಸೊ ಹೊಟ್ಟೆಗೆ ಬೂಸ್ಟ್ ಕೊಡೋ ಅಂತ ಸಮಯ. ಸೊ ಬೂಸ್ಟ್ ಇದ್ರೆ ಎಲ್ಲರೂ ಬೂಸ್ಟ್ ತಗೊಂಡು ಎನರ್ಜಿ ಆಗ್ತಾರೆ ಅಂತ ಹೇಳ್ತಾ, ಸೊ ಒಬ್ಬೊಬ್ರನ್ನೇ ಸ್ವಾಗತಿಸ್ಕೊಂಡು ಹೋಗ್ತಾ ಇದೀವಿ ನಾವು. ನೋಡ್ತಾ ಇರ್ಬೋದು. ಸಮಯ ಈಗ ಆಲ್ರೆಡಿ 10:20 ಆಗಿದೆ. ಹೊಟ್ಟೆ ಕಡೆ ತಾಳ ಆಗ್ತಾ ಇದೆ. ಮದ್ವೆ ಸಂಭ್ರಮದಲ್ಲಿ ಖುಷಿ ಎಷ್ಟಿದೆಯೋ ಹಸಿವು ಕೂಡ ಅಷ್ಟೇ ಇದೆ. ಸೊ ಎನರ್ಜಿ ಡೌನ್ ಆಗಿದೆ. ಎನರ್ಜಿ ಬೂಸ್ಟ್ ಮಾಡ್ಕೊಂಬರೋಣ. ಮೊದಲು ದೇವರ ದರ್ಶನ ಮಾಡ್ಕೊಂಬರೋಣ. ಇದು ಶ್ರೀ ಜಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ರಂಗವನಹಳ್ಳಿಯಲ್ಲಿದೆ. ಸೊ ಫಸ್ಟು ಸ್ವಾಮಿ ದರ್ಶನ, ನಂತರ ಖಂಡೋಬನ ದರ್ಶನ ಅಂತ ಹೇಳ್ತಾ, ಸೊ ನೋಡ್ಕೊಂಡ್ ಬನ್ನಿ, ಒಳಗಡೆ ಹೋಗಿ ನಾವು ಕೂಡ ದರ್ಶನ ಮಾಡ್ಕೊಂಡ್ ಬರ್ತೀವಿ.
ಸೊ ನಮಸ್ಕಾರ. ಮೊದಲನೇದಾಗಿ ನಮ್ಮ ಕುಂಟೆಯವರ ಫ್ಯಾಮಿಲಿಯಿಂದ ಆಗಮಿಸಿರುವಂತಹ ಪಾಂಡುರಂಗ ಕುಂಟೆಯವರ ಫ್ಯಾಮಿಲಿಯಿಂದ ಆಗಮಿಸಿರುವಂತಹ ಸರ್ ನಾವು ಭೇಟಿಯಾಗೋಣ.
ಪಾಂಡುರಂಗ ಕುಂಟೆ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್. ಕೃಷ್ಣ ಬುಲ್ಬುಲೆ ಅಂತ.
ಕೃಷ್ಣ ಅವರು. ಕೃಷ್ಣ ಸರ್, ಹೇಗೆ ಅನ್ನಿಸ್ತಾ ಇದೆ?
ಏನು ಹೇಳಬೇಕು ಅವರಿಗೆ? ನೀವು ಮಾಡ್ತಾ ಇರೋದು
ಸದ್ಯ ಅಶ್ವಾಗಿದೆ, ಬ್ಯಾಟಿಂಗ್ ಶುರುವಾಗಿದೆ, 2 ನಿಮಿಷ ಟೈಮ್ ಕೊಡಿ ಅಂತ ಹೇಳ್ತಾ ಇದ್ದಾರೆ ಕೃಷ್ಣ ಸರ್.
ಗಟ್ಟಿ ಇದೆ, ಸ್ವಲ್ಪ ಸ್ಮೂತ್ ಮಾಡ್ಕೊಂಡು ತಿಂತಾ ಇದೀವಿ ಅಷ್ಟೇ.
ಗಟ್ಟಿದೆ, ಸ್ವಲ್ಪ
ಓ, ಒಡೆ ಗಟ್ಟಿ ಇದೆಯಾ?
ಒಳ ಗಟ್ಟಿ ಇಲ್ಲ.
ಭಟ್ರೆಲ್ಲಿದ್ದಾರಪ್ಪ? ಓಕೆ ಸರ್ ನಮಸ್ತೆ. ಈಗ ಹೇಳಿ ಹೇಗ ನಡೀತಾ ಇದೆ?
ಇಲ್ಲ, ಚೆನ್ನಾಗಿದೆ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ. Everything is fine. But ಇವ್ರ ಅರೇಂಜ್ಮೆಂಟ್ ಮಾಡೋದು ಚೆನ್ನಾಗಿದೆ. ಆಮೇಲೆ ಇವರೆಲ್ಲರೂ ನೀವು ಎಲ್ಲರೂ ಫ್ರೆಂಡ್ಸ್ ಇದ್ದೇವೆಲ್ಲ, ಎಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ ಇದ್ದೀವಿ ಎಲ್ಲರೂ.
ಓಕೆ,
ಯಾವ ಥರ ಡಿಫ್ರೆನ್ಸ್ ಏನಿಲ್ಲ.
ಅಂದ್ರೆ ಹೇಗೆ ಸರ್ ನೀವು ಪಾಂಡುರಂಗ ಸರ್ ಅವ್ರಿಗೆ ಹೇಗೆ ರಿಲೇಷನ್ಸಾ, ಫ್ರೆಂಡಾ, ಹೇಗೆ?
ಫ್ರೆಂಡ್, ಕ್ಲೋಸ್ ಫ್ರೆಂಡ್, ನಮ್ಮ ಭಜನಿ ಮಂಡಳಿಯೊಳಗೆ ಅವರು ಸದಸ್ಯರು ನಮ್ಮಲ್ಲೇ
ಓ, ನಿಮ್ಮ ಸ್ನೇಹಿತರು, ಪಾಂಡುರಂಗ ಸರ್ ಅವರ ಸ್ನೇಹಿತರು ಅವರ ಮಗನ ಮದುವೆಗೆ ಆಗಮಿಸಿರೋದು. ಯಾರೆಲ್ಲ ಬಂದಿದ್ದೀರಾ ಸರ್ ನೀವು?
ಎಲ್ಲ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಇದ್ದಾರೆ.
ನಿಮ್ಮ ಶ್ರೀಮತಿಯವರು?
ಶ್ರೀಮತಿ ಬಂದಾರೆ, ನಮ್ಮ ಫ್ರೆಂಡ್ ಅವರು ದಿವಾಕರ್ ಅಂತ ಅವರು.
ಓಕೆ, ನಿಮ್ಮ ಫ್ರೆಂಡ್ ಅವರು ಬಂದಿದ್ದಾರೆ. ಓಕೆ, ಸೊ ಅವರ ಶ್ರೀಮತಿಯವರು ಹಾಗೆ ಅವರ ಸ್ನೇಹಿತರು ಕೂಡ ಆಗಮಿಸಿದ್ದಾರೆ. ಸೊ thank you sir. ಮದುವೆ ಎಲ್ಲ ಕಾರ್ಯಕ್ರಮಗಳು ಭಾಗಿಯಾಗಿ ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ತಂಡ ಕೂಡ ಆಗಮಿಸಿದೆ ಅಂತ ಹೇಳ್ತಾ ಮುಂದೆ ಹೋಗೋಣ.
Thank you.
ನಾವಿಬ್ರು ಸ್ವಂತ ಅಣ್ಣ ತಮ್ಮಗಳು, ಬಾಡಿಗೆ ಅಲ್ಲ.
ಓಕೆ ಸರ್, ಈಗ ಬಾಡಿಗೆ ಅಣ್ಣ ತಮ್ಮಂದ್ರನ್ನ ನಾವು ಕೇಳಿರ್ತೀವಲ್ವಾ, ಇವರು ಸ್ವಂತ ಅಣ್ಣ ತಮ್ಮಂದ್ರಂತೆ. ಅಗ್ರಿಮೆಂಟಾ ಬೈ ಬರ್ತಾ ನೋಡ್ಕೊಂಬರೋಣ. ಸರ್ ನಮಸ್ತೆ.
ನಮಸ್ಕಾರ.
ಏನ್ ಸರ್ ನಿಮ್ಮ ಹೆಸರೇನು?
P Hanumantharao.
Hanumantharao sir. Sir ನಿಮ್ಮ ಬ್ರದರ್ ಹೆಸರು ಸರ್?
ಪಾಂಡುರಂಗರಾವ್ ಅವರಿದ್ದಾರಲ್ಲ, ಅವರ ಕಸಿನ್ ಬ್ರದರ್ ನಾನು.
ಓಕೆ ಸರ್.
ದೊಡ್ಡಪ್ಪನ ಮಗ ಇವನು, ನನ್ನ ಸ್ವಂತ ತಮ್ಮ, ನಾಲ್ಕನೇನು.
ಓಕೆ, ಇವರ ಸ್ವಂತ ತಮ್ಮ ನಾಲ್ಕನೇಯವರಂತೆ. ಸರ್ ನಿಮ್ಮ ಹೆಸರು?
ಗೋಪಾಲ್ ರಾವ್.
ಗೋಪಾಲ್ ರಾವ್ ಸರ್. ರಾವ್ ಅನ್ನೋದು ಒಂದು ಐಡೆಂಟಿಟಿ ಅಲ್ಲ ಸರ್ ನಿಮ್ದ್ರಲ್ಲಿ ಈಗ?
ರಾವ್ ಅನ್ನೋದು ಹೌದು, Bhavasara ಕ್ಷತ್ರಿಯ ಕಮ್ಯುನಿಟಿಯ ಒಂದು ಐಡೆಂಟಿಟಿ ಅಂದರೆ Rao.
Okay, identity Rao. Okay, Rao.
All names ends with Rao.
Okay, special name ಅಂತಾನೆ ಹೇಳ್ಬೋದು. ಖುಷಿ ಆಯ್ತು ಸರ್. ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಯಾವೆಲ್ಲ ತಯಾರಿ ಮಾಡ್ಕೊಂಡು ನೀವು ಬಸ್ ಹತ್ತಿದ್ದೀರಾ?
ಸದ್ಯ ತಿಂಡಿ ತಿಂತಾ ಇದ್ದೀವಿ.
ಏನು ತಯಾರಿ ಮಾಡ್ಕೊಂಡಾರ? ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು.
ಮುಂದಿನ ಊಟ ಎಷ್ಟು ಗಂಟೆಗೆ ಅನ್ನೋದೇ ನಮ್ಮ ಮೇಯ್ನ್ ಕ್ವೈರಿ.
ಸದ್ಯ ಇವಾಗ ವಿವಾಹದ ಸೈಡಿಗಿಡಿ ಅವ್ರು ಮಾಡೇ ಮಾಡ್ಕೊಳ್ತಾರೆ. ನಮ್ದು ತಯಾರಿ ಏನಿದೆ ಟಿಫನ್, ನೆಕ್ಸ್ಟ್ ಲಂಚ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಲಂಚ್ ಏನಾಗಿದೆ ಅಂತ ರೆಡಿ ಮಾಡ್ಕೊಂಡು ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಸರ್. ಮತ್ತೆ ಮುಂದೆ ಹೋಗೋಣ.
ಅದರ ಮೆನುನ ಅಪ್ಡೇಟ್ ಮಾಡ್ರಿ ಏನೇನಿದೆ ಅಂತ.
ಓಕೆ ಸರ್, ಭಟ್ರನ್ನ ಅರ್ಜೆಂಟಾಗಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ನಾವು.
ನಾವು ರೆಡಿ. ಎಷ್ಟು ಇಡ್ಲಿ ಈಗ ತಿನ್ಬೋದು ಅಂತ ನಾವು ಒಂದು ಅಂದಾಜು ಮಾಡ್ಕೊಂತೀವಿ.
ಸರ್ ಆ ಬಾಕ್ಸ್ ಮೇ ಬಿ ನಿಮ್ಮದೇ ಅಂತ ಅನ್ಸುತ್ತೆ ಸರ್. ನೀವು ಖಾಲಿ ಮಾಡ್ತಾ ಇರಿ, ನಾವು ಮುಂದೆ ಹೋಗಿ ಬರ್ತೀವಿ.
ಮದುಮಗನಿಗೆ. ಓಕೆ, ಸೊ ಇಷ್ಟೊತ್ತು ಎಲ್ಲರೂ ಕಾಯ್ತಾ ಇದ್ರಿ, ವಿಸಿಟ್ ಮಾಡ್ತಾ ಇದ್ವಿ, ಮಾತಾಡ್ಸ್ಕೊಂಡು ಬಂದಿರಲಿಲ್ಲ. ಮದುಮಗನ್ನ ಒಂದ್ಸರಿ ಮಾತಾಡ್ಸ್ಕೊಂಡ್ ಬರೋಣ. ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾವಿದ್ದೀವಿ. ಜೈ ಶ್ರೀರಾಮ್ ಅಂತ ಹೇಳ್ತಾ ಮಧು ಮತ್ತೆ ವರರ ಇಬ್ಬರನ್ನ ಸಮ್ಮಿಲನ ಮಾಡುವಂತಹ ಒಂದು ಮದುವೆ ಬಂಧನದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಜೊತೆಯಾಗಿದ್ದೀವಿ. ಇವತ್ತಿಗೆ ನಮ್ಮ ಜೊತೆಗಿದ್ದಾರೆ ನಾಗೇಶ್ ಅವರು. ಸೊ ವಧುನ ನಾವು ಮೀಟ್ ಮಾಡಕ್ ಹೋಗ್ತಾ ಇದ್ದೀವಿ, ಭೇಟಿ ಮಾಡ್ಸಕ್ ಹೋಗ್ತಾ ಇದ್ದೀವಿ. ಸೊ ಟೆನ್ಷನ್ ಅಲ್ಲಿದ್ದಾರಾ, ಕಾತುರತೆಯಲ್ಲಿದ್ದಾರಾ, ಕುತೂಹಲದಲ್ಲಿದ್ದಾರಾ? ಸೊ ಮಾತಾಡ್ಸ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಹೇಗೆ ಅನ್ನಿಸ್ತಾ ಇದೆ? ಮೊದಲನೇದಾಗಿ ನಿಮ್ಮ ಫೀಲ್ ಈಗ ಅಟ್ ಪ್ರೆಸೆಂಟ್ ಏನ್ ಅನ್ನಿಸ್ತಾ ಇದೆ ಹೇಳಿ.
ಈಗ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲರೂ ಸೇರಿರೋದ್ರಿಂದ ಚೆನ್ನಾಗಿ ಅನ್ನಿಸ್ತಾ ಇದೆ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ಓಕೆ ಸರ್, ಫೋನ್ ಮಾಡಿದ್ರಾ ಮೇಡಮ್ ಅವ್ರಿಗೆ?
ಬೆಳಿಗ್ಗೆ ಮಾಡಿಲ್ಲ ಮೇಡಮ್, <laughs> ಮಾಡಬೇಕು.
ಸದ್ಯ ಇನ್ನೂ ಫೋನ್ ಕರೆ ಕೂಡ ಆಗಿಲ್ಲ, ಪೆಂಡಿಂಗ್ ಅಲ್ಲಿ ಇದ್ದಾರೆ. ನಾವು ಭೇಟಿ ಅಷ್ಟೇ ಪೆಂಡಿಂಗ್ ಇದೆ ಅನ್ಕೊಂಡಿದ್ವಿ. ಸರ್, ಟಿಫನ್ ಮಾಡ್ತಾ ಇದ್ದೀರಾ? ಹಸಿವು ಜಾಸ್ತಿ ಇದೆಯಾ, ಪ್ರೀತಿ ಜಾಸ್ತಿ ಇದೆಯಾ ಈಗ?
ಈಗ ಹಸಿವು ಪ್ರೀತಿ ಎಲ್ಲರ ಮೇಲೂ ಇದೆ, ಹಸಿವು ಕೂಡ ಇದೆ. ಇದು ತಿಂಡಿ ಟೈಮು, ಹಸಿವು ಇಂಪಾರ್ಟೆಂಟ್ ಕೂಡ.
ಸೊ ಟಿಫನ್ ಮಾಡ್ತಾ ಇರಿ. ಸೊ ಇವರು ನಮ್ಮ ಈ ಮೇನ್ ಪಿಕ್ಚರ್ ಹೀರೋ ಇವರೇ ಇವಾಗ. ಸೊ ಹೀರೋಯಿನ್ನ ಭೇಟಿ ಮಾಡಿಸೋದು ಪೆಂಡಿಂಗಲ್ಲಿ ಇರ್ತೀವಿ, ಕಾತುರತೆಯಿಂದ ಕಾದ್ ನೋಡ್ತಾ ಇರಿ ಅಂತ ಹೇಳ್ತಾ ಸೊ ಮುಂದೆ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ನೀವೇನಾಗಬೇಕು ಹುಡುಗನ್ಗೆ?
ಹುಡುಗನಿಗೆ ಚಿಕ್ಕಮ್ಮ ಬೇಕು.
ಚಿಕ್ಕಮ್ಮ ಆಗಬೇಕು. ಓಕೆ ಮೇಡಮ್, ಚಿಕ್ಕಮ್ಮ ಅವರು. ಸೊ ಚಿಕ್ಕಮ್ಮ ಅಂದರೆ ತಾಯಿ ಅವರೇನೆ. ಸೊ ಹೇಗೆ ಅನ್ಸುತ್ತೆ ಮೇಡಮ್, ನಿಮ್ಮ ಮಗ ತುಂಟನಾ ಸೈಲೆಂಟಾ ಹೇಗೆ?
ಎಲ್ಲ ಥರನೂ ಇದ್ದಾರೆ.
ಎಲ್ಲ ಥರನೂ ಇದ್ದಾರೆ. ಸಿಕ್ಕಾಬಟ್ಟೆ ತುಂಟನಾ?
ಇಲ್ಲ ಇಲ್ಲ, ಸಿಕ್ಕಾಪಟ್ಟೆ ಎಂತ ಉಂಟ ಇಲ್ಲ.
ಓಕೆ, ಎರಡು ನಾರ್ಮಲ್ ಆಗಿದ್ದಾರೆ. ಓಕೆ, ಖುಷಿ ಆಗುತ್ತೆ ಅವ್ರನ್ನ ಮಾತಾಡಿಸಿದ್ರೆ, ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ನೋಡಿದ್ರೆ ಹೇಳ್ಬೋದು ತುಂಬ ಹ್ಯಾಪಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಮೇಡಮ್, ನೀವೆಲ್ಲ ಹೇಗೆ ತಯಾರಿ ಮಾಡ್ಕೊಂಡಿದ್ರಾ? ಹೇಗೆ ಅಂದರೆ ಎಂಟ್ರಿ ಹೇಗಿರಬೇಕು, ಮದುವೆ ಈ ರೀತಿ ಇರಬೇಕು, ಎಲ್ರದ್ದು ಒಂದು ಕನಸಿರುತ್ತೆ ಅಲ್ವಾ? ಸೊ ತಾಯಿಯಾಗಿ ನೀವೆಲ್ಲ ಯಾವ ಥರ ಕನಸನ್ನ ಕಂಡಿದ್ದೀರಾ?
ತುಂಬ ಚೆನ್ನಾಗಿ ನಡಿಬೇಕು ಮದುವೆ ಅಂತ ಹೇಳ್ತಿದ್ದೀವಿ.
ಓಕೆ
ಮತ್ತು ಹುಡುಗನ ಕರ್ಕೊಂಡು ಹೋಗ್ತೀವಿ, ತುಂಬ ಖುಷಿ ಇದೆ.
ಓಕೆ,
ಮತ್ತು ಹೋದ ತಕ್ಷಣನೇ ನೋಡ್ಬೇಕು ಅವ್ರು ಹೆಂಗೆ ಸ್ವಾಗತ ಮಾಡ್ತಾರೆ ಅಂತ ಹುಡುಗಿ ಕಡೆಯವರು.
ಸೊ ನಿಮಗೂ ಕುತೂಹಲ ಇದೆ ಈಗ ಹುಡುಗಿ ಕಡೆಯವರು ನಮ್ಮನ್ನ ಹೆಂಗೆ ರಿಸೀವ್ ಮಾಡ್ಕೊಳ್ತಾರೆ ಅನ್ನೋದು ನಮಗೂ ಕೂಡ ಕಾತರ ಇದೆ ಖಂಡಿತ. ಮೇಡಮ್, ಕಾದ್ ನೋಡೋಣ. ಈಗ ಸದ್ಯಕ್ಕೆ ಟಿಫನ್ ಕಂಪ್ಲೀಟ್ ಮಾಡಿ ನಾವು ಮತ್ತೆ ಜಾಯಿನ್ ಆಗ್ತೀವಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಮಂಜುನಾಥ್ ದಾವಸ್ಕರ್.
ಮಂಜುನಾಥ್ ಸರ್, ನೀವು ಹುಡುಗನಿಗೆ ಏನಾಗಬೇಕು?
ನಾನು ಹುಡುಗಿನ ಮಾವನ ಮಗಳು ಮಗ.
ಮಾವನ ಮಗಳು ಮಗ. ಸರ್ ಲಾಂಗ್ ಹೇಳ್ಬಿಡಿ ಸರ್, ಶಾರ್ಟಲ್ಲಿ ಹೇಳಿ ಸರ್.
ಹಳೆಯ ಹಳೆಯನೇ.
ಅವ್ರು ನಿಮಗೆ ಹುಡುಗ ನಿಮಗೆ ಅಳಿಯ.
ಹಳೆಯ ಹಳೆಯ.
ಓಕೆ, ಸೊ ಮಾವ ಅಂತ ಹೇಳ್ಬೋದು. ಸರ್, ಮಾವ ಆಗಿ ಯಾವೆಲ್ಲ ತಯಾರಿ ಮದ್ವೆಲಿ ನೀವು ರೆಡಿ ಮಾಡ್ಕೊಂಡು ಬಂದಿದ್ದೀರಾ ಈಗ?
ಬರೀ ನಾವ ಎಲ್ಲರನ್ನ ನಾವ ಈ
ನೀವು ನೀವು ಅಲ್ಲ, ಎಲ್ರ ಬಗ್ಗೆ ಗೊತ್ತಿದ್ರೆ ಹೇಳಿ, ಖುಷಿ ವಿಚಾರ. ಸೊ ನೀವು ಹೇಗೆ ಅಂದ್ರೆ ನಿಮ್ಮ ಕುಟುಂಬ ಹೇಗೆ ಬಂದಿದೆ, ನೀವೇನು ತಯಾರಿ ಮಾಡ್ಕೊಂಡಿದ್ದೀರಾ, ಈಗ ಮದುವೆ ಮನೆಗೆ ಹೊರಟಿದ್ದೀರಾ MYSURU ಗೆ, ಏನೆಲ್ಲ ಪ್ಲಾನ್ಸ್ ಓಡ್ತಾ ಇದೆ ತಲೆಯಲ್ಲಿ? ಈಗ ಒಂದು ನಾವೇನೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ನಾವು ಇಂಥ ಡ್ರೆಸ್ ಹಾಕೋಬೇಕು, ಈ ಥರ ಹೋಗ್ಬೇಕು, ಈ ಥರ ಫೋಟೋ ಶೂಟ್ ಮಾಡ್ಕೋಬೇಕು ಅನ್ನೋದು ಕಾಮನ್ ಈಗಿನ ಟ್ರೆಂಡ್ ಇರೋದು. ನಿಮಗೀಗ ಇಲ್ಲ HARIHAR ದಿಂದ MYSURU ಹೊರಟಿದ್ದೀರಾ, ಏನೆಲ್ಲ ಓಡ್ತಾ ಇದೆ ಸರ್ ತಲೆಯಲ್ಲಿ?
ತಲೆಯಲ್ಲಿ ಏನು ಓಡ್ತಾ ಇಲ್ಲ. ಆದಷ್ಟು ಟೈಮ್ ಸಿಕ್ಕರು ನಂಜನಗೂಡು ಹೋಗೋಣ ಅಂತ ಹೇಳಿದ್ವಿ, ಅಥವಾ MYSURU ನೋಡೋಣ ಅಂತ ಇದ್ದೀವಿ ಅಷ್ಟೇ, ಬೇರೆ ಎಂಥದ್ದಿಲ್ಲ.
ಮದುವೆ ಒಂದು ಕಾನ್ಸೆಪ್ಟ್ ಅಷ್ಟೇ, ಅದ್ರ ಜೊತೆ ಟ್ರಿಪ್ ಪ್ಲಾನ್ ಮಾಡಿದ್ದಾರೆ. ಇದು ಬಡಾ ಧಮಾಕ ಅಂತ ಹೇಳ್ಬೋದು. ಮದುವೆ ಜೊತೆಗೆ ಧಮಾಕ ಮಾಡ್ಕೊಂಬರೋಣ, ಟ್ರಿಪ್ ಕೂಡ ಪ್ಲಾನ್ ಮಾಡ್ಕೊಂಬರೋಣ ಅನ್ನೋದು ಮಂಜುನಾಥ್ ಸರ್ ಅವ್ರದ್ದು. ಸರ್, ನಿಮ್ಮ ಶ್ರೀಮತಿ ಅವ್ರು ಬಂದಿದ್ದಾರಾ? ಓಕೆ ಮೇಡಮ್, ನಮಸ್ತೆ.
ನಮಸ್ತೆ.
ಸರ್ ಸಿಕ್ಕಾಪಟ್ಟೆ ಎನರ್ಜಿಯಲ್ಲಿದ್ದಾರೆ. ಮನೇಲೂ ಹೀಗೇನಾ, ಇಲ್ಲಿ ಮಾತ್ರ ಹೀಗೇನಾ?
ಇಲ್ಲ, ಮನೇಲೂ ಹಾಗೇನೆ. ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಸೇರ್ಕೊಂಡು ತುಂಬ ಎಂಜಾಯ್ ಎಲ್ಲ ಮಾಡ್ತೀವಿ. ಮದುವೆ ಅಂದರೆ ಒಂದು ಸಂಭ್ರಮ.
ಹೌದು,
ಏನೇನು ಮಾಡಬೇಕು, ಏನು ತೊಡ್ಕೋಬೇಕು ಅನ್ನೋದು ಒಂದು ಸಂಭ್ರಮ ಇರುತ್ತೆ.
ಮದ್ವೆ ಅಂದ್ರೇನೆ ಒಂದು ಪ್ಯಾಕೇಜ್ ಮೇಡಮ್. ಮನೆಯಿಂದ ಸ್ಟಾರ್ಟ್ ಆಗತ್ತೆ. ಏನೆಲ್ಲ ತಗೋಬೇಕು, ಡ್ರೆಸ್ ತಗೊಂಡಿದ್ದೀರಾ, ಮದ್ವೆ ಐಟಮ್ಸ್ಗಳು ತಗೊಂಡಿದ್ದೀರಾ, ಅಲ್ಲಿ ಕೊಡುವಂಥ ಐಟಮ್ಸ್ಗಳು, ಚೌಟ್ರಿಗೆ ತಲುಪುವಂಥ ಎಲ್ಲ ಐಟಮ್ಸ್ಗಳು ಸಡಗರ ಜೊತೆಗೆ ಸಂಭ್ರಮನೂ ಇರುತ್ತೆ.
ಒಂದು 2 ತಿಂಗಳಿಂದನೇ ಎಲ್ಲ ಪ್ರಿಪೇರ್ ಆಗಿರ್ತೀವಿ.
Okay
ಮತ್ತು ಶಾಪಿಂಗ್ ಆಗಲಿ, ಯಾವ ಟೈಮಲ್ಲಿ ಯಾವ ಡ್ರೆಸ್ ಹಾಕಬೇಕು ಅನ್ನೋದು ಒಂದು ಎಲ್ಲ ಇರುತ್ತೆ.
okay, whole and soul package ready ಇದೆ ಈಗ.
ಗೊತ್ತಿದೆಯಲ್ಲ ನಿಮಗೆ. ರೆಡಿ ಇದೆ, ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಚಿಕ್ಕಮಂಗ್ಳೂರಿನವರು.
ಓಕೆ
ಇವರಿಗೆ ಅತ್ತೆ ಮಗಳಾಗಬೇಕು ಅವರು. ತಾಯಿಯ ಇದು ಮದುಮಗನ ತಾಯಿ ಇವರಿಗೆ ಅತ್ತೆ, ಮಾವನ ಮಗಳು. ಹಂಗಾಗಿ ಜಾಸ್ತಿ ರಿಲೇಷನ್ನು ಹತ್ತಿರ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ, ಸೊ ಅವರು ಮದುವೆ ತಯಾರಿ ಭರ್ಜರಿಯಾಗಿ 2 ತಿಂಗಳಿಂದಾನೇ ಆಲ್ರೆಡಿ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ನೋಡೋಣ ಅವ್ರ ತಯಾರಿ ಹೇಗಿದೆ. ನಿರಂತರವಾಗಿ 2 ದಿನಗಳ ಕಾಲ ನಮ್ಮ ತಂಡ ಅವ್ರ ಜೊತೆ ಇರುತ್ತೆ. ನೋಡೋಣ ಹೇಗಿದೆ ತಯಾರಿ ಅಂತ. Thank you madam. Madam ನಮಸ್ತೆ.
ನಮಸ್ತೆ.
ಇಡ್ಲಿ ಚೆನ್ನಾಗಿದೆಯಾ, ವಡ ಚೆನ್ನಾಗಿದೆಯಾ?
ಎಲ್ಲದೂ ಚೆನ್ನಾಗಿದೆ, ಟಿಫನೇ ಚೆನ್ನಾಗಿದೆ.
ಅದಕ್ಕೆ ಬೇಗ ಇಡ್ಲಿ ಖಾಲಿಯಾಗಿದೆ. <laughs> ಮೇಡಮ್ ನಿಮ್ಮ ಹೆಸರು?
ಪೂಜಾ.
ಓಕೆ ಪೂಜಾ ಅವರೇ, ನೀವು ಎಲ್ಲಿಂದ ಬಂದಿರೋದು?
ಶಿವಮೊಗ್ಗದಿಂದ.
ಶಿವಮೊಗ್ಗದಿಂದ. ಹುಡುಗನ್ಗೆ ಏನಾಗ್ಬೇಕು ನೀವು?
ತಂಗಿ ಆಗಬೇಕು.
ತಂಗಿ ಆಗ್ಬೇಕು. ತಂಗಿಯಾಗಿ ಸಾಕಷ್ಟು ತರಲೆ ಮಾಡ್ಬೇಕಂತ ಇದ್ದೀರಾ, ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಕಂತ ಇದ್ದೀರಾ?
ಎರಡೂ.
ಎರಡೂನು. ತರಲೆ ಅಂದ್ರೆ ಹಿಂಗ್ ಸಡನ್ ಆಗಿ ಬರುವಂತ ಒಂದು ಪ್ಲಾನು.
ತರಲೆ ಅಂತ ಅಂದರೆ ಯಾವ ಥರ?
ಈಗ ನಾವು ಯೂಶುವಲ್ ಆಗಿ ನಾವು ಅಣ್ಣ ತಂಗಿ ತಮ್ಮ ಅಂತ ಇದ್ವಿ ಅಂತಂದ್ರೆ, ಸೊ ಮದ್ವೆ ದಿನ ಏನಾದ್ರು ಒಂದು ವಸ್ತು ಬಚ್ಚಿಟ್ಟು ಚೆನ್ನಾಗಿ ಗೋಳೈಕೋಬೇಕು ಅನ್ಸಿರುತ್ತೆ. ಇಲ್ಲ ನಮ್ಗೇನಾದ್ರು ಶಾಪಿಂಗ್ ಹೋದಾಗ ನಾವು ಇಷ್ಟಪಟ್ಟಿದ್ದು ಕೊಡ್ಸಿಲ್ಲ ಅಂದ್ರೆ ಅದು ಒಂದು ಸೇಡಿರುತ್ತೆ, ಈ ಥರ
ಆ ಥರ ಅಂತ ಅಂದರೆ ಅದೇ ಅವನಿಗೆ ಮದುವೆ ಹುಡುಗ ಅಲ್ಲ, ಮ್ಯಾರೇಜ್ ಬಗ್ಗೆನೇ ಹೇಳೋದು. ಅಂದರೆ ಅವ್ರ ಹುಡುಗಿ ಹೆಂಗಿರೋದು, ಯಾವ ಥರ, ಆ ಥರ ತರಲೆ ಮಾಡಿಬಿಟ್ಟು ಒಂಥರ ಕಾಮಿಡಿ ಥರ ಮಾತಾಡಬೇಕು ಅನ್ನೋ ರೇಗ್ಸೋದು ಒಟ್ಟು.
ರೇಗ್ಸೋದು ಒಟ್ಟು. ಓಕೆ, ಈಗ ಆಲ್ರೆಡಿ ನಿಮ್ಮ ಅತ್ತಿಗೆ ಮೇಲೆ ಎಷ್ಟು ಇನ್ಫಾರ್ಮೇಶನ್ಸ್ ನೀವು ತಗೊಂಡಿದ್ದೀರಾ?
ಯಾರು ಅದಕ್ಕೆ ಮೇಲೆ ಆ್ಯಕ್ಚುಲಿ ನನಗೆ ಅಷ್ಟು ಗೊತ್ತಿಲ್ಲ. ಇವಾಗ ಫಸ್ಟ್ ಟೈಮ್ ನಾನು ಅವಳಿಗೆ ನೋಡ್ತಿರೋದು.
ಓಕೆ, ಇನ್ನೂ ಭೇಟಿ ಆಗಿಲ್ಲ, ಮಾತುಕತೆ ಆಗಿಲ್ಲ.
ಮಾತಾಡಿಲ್ಲ.
ಸೊ ಇನ್ನೂ ಭಾಳಷ್ಟು ಗೇಮ್ಸ್ ಇದೆ, ನೋಡ್ಕೊಂಡು ಬರೋಣ ಪೂಜಾ ಅವ್ರ ಕಡೆಯಿಂದ. ಅವ್ರು ಸೈಲೆಂಟಾಗೆ ಎಲ್ಲ ಪ್ಲಾನ್ಸ್ ಮಾಡ್ತಾ ಇದ್ದಾರೆ, ನಿರಂತರವಾಗಿ ನಮ್ಮ ಜೊತೆಲಿರ್ತಾರೆ, ಮಾತಾಡ್ಸ್ಕೊಂತ ಬರೋಣ. ನೀವೆಲ್ಲ ಓ ಫ್ರೈಡೆಯಿಂದನೂ ಆಲ್ರೆಡಿ ಪ್ಲಾನ್ಸ್ ಇದೆ ಅವ್ರದ್ದು <laughs> ಕಾಲು ಎಳೆಯೋದಕ್ಕೆ.
ಫ್ರೈಡೆಯಿಂದನೇ ಇದ್ದೀನಿ ಅವ್ರ ಜೊತೆ.
ಓಕೆ ಪೂಜಾ ಅವರೇ, ಈಗ ನೀವು ಯಾವ ರೀತಿ ಡ್ರೆಸ್ ಆಗ್ಬೇಕಂತ ಇದ್ದೀರಾ?
ಸಿಂಪಲ್ ಆಗಿ, ತುಂಬ ಗ್ರ್ಯಾಂಡ್ ಇಲ್ಲ, ಸಿಂಪಲ್ ಆಗಿರೋಣ.
ಸಿಂಪಲ್ ಆಗಿರ್ಬೇಕು. ಯಾಕೆ ಅಣ್ಣನೂ ಸಿಂಪಲ್ ಆಗಿದ್ದಾರೆ, ನೀವು ಕೂಡ ಸಿಂಪಲ್ ಆಗಿದ್ದೀರಾ?
ಅಂದರೆ ಮದುವೆ ಗ್ರ್ಯಾಂಡ್ ಇರೋದ್ರಿಂದ ನಾವು ಸಿಂಪಲ್ ಆಗಿರಬೇಕು ಅಂತ ಅಷ್ಟೇ.
ಮಾಡ್ತೀವಕ್ಕ.
ಓ, ಭರ್ಜರಿ ಡ್ಯಾನ್ಸ್ ಕೂಡ ಮಾಡೋರಿದ್ದಾರೆ. ಸೊ ಡ್ಯಾನ್ಸು ನೀವು ಜೊತೆ ಅಂದ್ರೆ ನಿಮ್ಮ ಮನೆಯವ್ರು ಬಂದಿದ್ದಾರಾ ಅಥವಾ ನೀವು ಅಷ್ಟೇ ಮಾಡ್ತೀರಾ?
ಇಲ್ಲ, ಬರ್ತಾರೆ, ಅವರು ಬರ್ತಾರೆ, ಬರ್ತಾ ಇದ್ದಾರ.
ಬರ್ತಾ ಇದ್ದಾರೆ. ಓಕೆ, ಸೊ ಧಮಾಕ ಆಫರ್ ಇದೆ ಪೂಜಾ ಅವ್ರ ಕಡೆಯಿಂದ. ಅವ್ರ ಅಣ್ಣನಿಗೆ ಗಿಫ್ಟ್ ಆಗಿ ಡ್ಯಾನ್ಸ್ ಕೂಡ ಅವರು ಮಾಡ್ತಾ ಇದ್ದಾರೆ. ಸೊ ಓ, ಅವರ ಮದುಮಗನ್ಗೂ ಕೂಡ ಡ್ಯಾನ್ಸ್ ಮಾಡ್ಸೋರಿದ್ದಾರೆ.
ಅವರಿಗೂ ಡ್ಯಾನ್ಸ್ ಮಾಡಿಸ್ತೀವಿ.
ಹೆಣ್ಮಕ್ಳು ಕುಣಿಯೋದ್ರಲ್ಲಿ ಫೇಮಸ್ಸು, ಕುಣ್ಸೋದ್ರಲ್ಲಿ ಕೇಳಬೇಕಾ, ಸಖತ್ತಾಗೆ ಕುಣಿಸ್ತಾರೆ ಅಂತ ಹೇಳ್ತಾ thank you Pooja.